11-12 ದಿನಗಳಾಯ್ತು, ಇಷ್ಟೊಂದು 15-16 ಗುಂಡಿಗಳಾಯ್ತು, ಇಷ್ಟೊಂದು ಆಳ ಆಗಲ, ಇಷ್ಟೊಂದು ತನಿಖೆ, ಇನ್ನೇನು ಮುಂದೇನು? ಇನ್ನು ಅಣ್ಣಪ್ಪನ ಬೆಟ್ಟದಲ್ಲೂ ಒಂದಿಷ್ಟು ಅಗದ್ ಹಾಕ್ತೀರಾ? ನೀವ್ ಯಾರು ಇದ್ರ ಬಗ್ಗೆ ಕೇಳ್ಬಿಡಿ, ಕಾಯಿರಿ, ಸುಮ್ಮನ್ ಬಾಯ್ ಮುಚ್ಕೊಂಡಿರಿ ಅಂದ್ರೆ ಏನು? ಯಾರೇ ಬಂದ್ ಮಾಸ್ಕ್ ಹಾಕೊಂಡ್ ಬಂದ್ರು, ಈ why mask, why that mask, ಹೀಗೆ ನೂರಾರು. ನಮ್ ಜೊತೆ ಸಾಮಾಜಿಕ ಹೋರಾಟಗಾರ ಪತ್ರಕರ್ತ ಕಿರಿಕ್ ಕೀರ್ತಿ ಜಾಯಿನ್ ಆಗಿದ್ದಾರೆ. ಕೀರ್ತಿ, ಏನ್ ಹೇಳಕ್ ಬಯಸ್ತೀರಾ? ನೀವ್ ಯಾಕ್ರಿ ಇಷ್ಟೊಂದು ಗಡಿಬಿಡಿ ಮಾಡ್ತೀರಾ? ಯಾಕ್ರಿ ನೀವು ಇವಾಗ್ಲೇ ಕೇಳಕ್ ಹೋಗ್ತೀರಾ? SIT ತನಿಖೆ ಮುಗಿಯೋವರೆಗೂ ನೀವು ಸುಮ್ನಿರಿ, ಇಂಥದಕ್ಕೆಲ್ಲ ಏನ್ ಹೇಳಕ್ ಬಯಸ್ತೀರಾ?
ಹೌದು, ನಾವು ಸುಮ್ಮನೆ ಇದೀವಿ. ಯಾರಿಲ್ಲಿ ಕೇಳ್ತಾ ಇದ್ದಾರೆ? ನಾವು ಸುಮ್ಮನೆ ಇದೀವಿ. ಆದ್ರೆ ನಮ್ ಪ್ರಶ್ನೆ ಏನು ಅಂತಂದ್ರೆ, ಗುಂಡಿಗಳನ್ನ ಮಾರ್ಕ್ ಮಾಡಿ ನಂಬರ್ ಕೊಟ್ಟಿದ್ರಲ್ಲ, ಒಂದರಲ್ಲಿಷ್ಟು, ಎರಡರಲ್ಲಿಷ್ಟು, ಮೂರರಲ್ಲಿಷ್ಟು, ಐದರಲ್ಲಿಷ್ಟು, 13ರಲ್ಲಿ ಇಷ್ಟಕ್ಕಿಷ್ಟೇ ಅಂತ ಹೇಳಿ ಡೀಟೇಲ್ಸ್ ಕೊಟ್ರಲ್ಲ, ಆಯ್ತು. ನಾನು ಹೇಳ್ತಾ ಇರೋದು, ಇವರೆಲ್ಲ ನ್ಯಾಯ ನ್ಯಾಯ ನ್ಯಾಯಕ್ಕೋಸ್ಕರ ಹೋರಾಟ ಅಂದವರು, ಅವ್ರಿಗೆ ಬದ್ಧತೆ ಇದ್ರೆ ಯಾಕಪ್ಪ ಭೀಮಾ ಹುಡುಕ್ತಿರೋ ಇಷ್ಟು ಜಾಗದಲ್ಲಿ ಒಂದೂ ಸಿಗಲಿಲ್ಲ ಅನ್ನೋ ಪ್ರಶ್ನೆ ಕೇಳಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಸುಮ್ನೆ ಇವತ್ತಿಲ್ಲಿ ಕುತ್ಕೊಂಡು ತೋಡ್ಲಿ ಬಿಡ್ರಿ, 50 ತೋಡ್ಲಿ, 100 ತೋಡ್ಲಿ, 1000 ತೋಡ್ಲಿ, ಹೋಗಿ ಹಂಗೇ ಸ್ಮಶಾನದ ಕಡೆಗೆ ಹೋಗಿ, ಧರ್ಮಸ್ಥಳ ದಾಟಿ ಇನ್ನೊಂದು 6 ಕಿಲೋಮೀಟರ್ ಆ ಕಡೆ ಹೋಗಿ ತೋರಿಸ್ತಾ ಹೋಗ್ತಾನೆ ಭೀಮಾ, ನೋಡ್ತಾ ಹೋಗೋಣ ನಾವು.
ಇದರಲ್ಲಿ ಧರ್ಮಸ್ಥಳದ ಹೆಸರನ್ನ ಯಾರು ಹಾಳು ಮಾಡ್ತಿಲ್ಲ, ಅವರೇ ಏನು ಹೇಳ್ತಾ ಇಲ್ಲ, ಇದ್ರಲ್ಲಿ ಬೇರೆ ಪ್ರಧಾನಿಗಳೇ ಏನು ಹೇಳ್ತಾ ಇಲ್ಲ, ನೀವ್ ಯಾಕೆ ಅವ್ರ ಹೆಸರನ್ನ ಮಾತಾಡ್ತೀರಾ?
ಅಲ್ಲ ರೀ, ಲೀಗಲಿ ಇಲ್ಲಿ ತನಕ ಒಂದು FIR ಅವ್ರ ಹೆಸರಿಲ್ಲ, ಇಲ್ಲಿ ತನಕ ಅವ್ರಿಗೆ ನೋಟಿಸ್ ಹೋಗಿಲ್ಲ. ಏನ್ ಹೇಳಿದ್ರು SIT ಬಂದ ತಕ್ಷಣ ನಾವ್ ಇದನ್ನ ಸ್ವಾಗತಿಸ್ತೀವಿ, ಆಯ್ತು, ದೇವಸ್ಥಾನದ ಮೇಲಿರುವ ಒಂದು ಕಳಂಕ ಇದರಿಂದನಾದ್ರೂ ಹೋಗಲಿ ಅಂತ ಹೇಳಿ ಕಾಯ್ತಾ ಇದ್ದಾರೆ ತಾಳ್ಮೆಯಿಂದ. ಹೇಳಿದ್ರೆ ಏನ್ ಹೇಳ್ತಾ ಇದ್ರಿ? ಇವಾಗ ನಮ್ಗೇನ್ ಹೇಳ್ತಾ ಇದ್ರು ಅದನ್ನೇ ಹೇಳ್ತಾ ಇದ್ರಿ. ಏನಕ್ಕಷ್ಟು ಅರ್ಜೆಂಟು ವೀರೇಂದ್ರ ಹೆಗ್ಗಡೆ ಅವ್ರಿಗೆ? ಏನಕ್ಕೆ ಇಷ್ಟು ಬೇಗ ರಿಯಾಕ್ಟ್ ಮಾಡ್ಬೇಕು? ಆಗ್ಲಿ, ಭೀಮಾ ಬಂದಿದ್ದಾನೆ ಅಂತ ಭಯ ಕಿತ್ಕೋತಾ ಅಂತ ಇವರೇ ಮಾತಾಡ್ತಾ ಇದ್ರು. ಇವತ್ತು ಅವ್ರು ಏನು ಮಾತಾಡ್ತಿಲ್ಲ ಅಂದ್ರೆ ಯಾಕೆ ಮಾತಾಡ್ತಾ ಇಲ್ಲ, ಅವ್ರು ಯಾಕೆ ಏನು ಹೇಳ್ತಾ ಇಲ್ಲ?
ಸೂರ್ಯ ಮುಕುಂದರಾಜ್,
ನಾವ್ ಹೇಳ್ತಾ ಇದ್ವಿ, ಆ ಕ್ಷೇತ್ರದ ಭಕ್ತರಾಗಿ.
ಅದನ್ನೇ ನಾನು ಈಗ ಇದು ಕಿರಿಕ್ ಕೀರ್ತಿ ಮೇಲೆ ಎಲ್ಲಾರ್ಗು ಒಂದು ಡೌಟ್ ಏನಿದೆ ಅಂದ್ರೆ, ಕಿರಿಕ್ ಕೀರ್ತಿ ಯಾಕೆ ಮಾತಾಡ್ತಿರೋದು ಅಂತ. ಏನ್ ಧರ್ಮಾಧಿಕಾರಿಗಳು ಏನಾದ್ರು ಹೇಳಿದಾರ?
ಅವ್ರು ಯಾಕೆ
ಅಥವಾ ಈಗ ಒಂದ್ ನಿಮಿಷ ಇರಿ,
ಅಲ್ಲ, ನಿಮಗ್ ಭೀಮಾ ಹೇಳಿದಾನ?
ಎರಡು ಕಡೆ ಎರಡು ಕಡೆ ಅವರೇ, ನಾನೆಲ್ಲೂ ಹೇಳೇ ಇಲ್ವಲ್ಲ.
ನಿಮಗ್ ಭೀಮಾ ಹೇಳದ್ನೇನ್ರಿ ಮಾತಾಡಿ ಅಂತ?
ನಾನು ಹೇಳ್ತಾ ಇರೋದು ಪೊಲೀಸ್ ಅವರು ತನಿಖೆ ಮಾಡ್ತಾ ಇದ್ದಾರೆ, ತನಿಖಾಧಿಕಾರಿಗಳು ತನಿಖೆ ಮಾಡ್ತಾರೆ, ತನಿಖೆ ಮುಗಿದ ಮೇಲೆ ಏನಾಗ್ಬೇಕು ಅದಾಗುತ್ತೆ.
ನಿಮಗ್ ಭೀಮಾ ಹೇಳದ್ನ ಮಾತಾಡಿ ಅಂತ? ನನ್ನ ಧರ್ಮಸ್ಥಳ ನಾನು ಮಾತಾಡ್ತೀನಿ, ನನ್ನ ಧರ್ಮಸ್ಥಳ ನಾನು ಮಾತಾಡ್ತೀನಿ, ನನ್ನ ಕ್ಷೇತ್ರ ನಾನು ಮಾತಾಡ್ತೀನಿ.
ಧರ್ಮಾಧಿಕಾರಿಗಳ ಹೆಸರನ್ನ ಯಾರು ಹೇಳೇ ಇಲ್ಲ.
ಭೀಮಾ ನಿಮ್ಮವನೇನ್ರಿ?
ಭೀಮಾ ಏನಾದ್ರು ಹೇಳಿದನ?
ಭೀಮನ್ ನೀವು ಕರ್ಕೊಂಬಂದ್ರೇನ್ರಿ?
164 ಸ್ಟೇಟ್ಮೆಂಟ್ ಅಲ್ಲಿ ಏನಾದ್ರು ಹೇಳಿದನ?
ಭೀಮನ್ ನೀವು ಕರ್ಕೊಂಬಂದ್ರ? ನೀವ್ ಯಾಕೆ ಮಾತಾಡ್ತಾ ಇದ್ದೀರಾ?
ಯಾರು ನೀವೇ ಸಾಕಿರ್ಬೇಕು ಅವನ್ನ, ನೀವೇ ನಿಮ್ಗೇನ್ ಗೊತ್ತು?
ನೀವ್ ಯಾಕೆ ಮಾತಾಡ್ತಾ ಇದ್ದೀರಾ? ನಿಮಗೇನ್ ಬದ್ಧತೆ ಇದೆ?
ಹಂಗಾರೆ 6 ಕಿಲೋಮೀಟರ್ ಮುಂದಕ್ಕೆ ಹೋಗ್ಬಿಡ್ತಾನೆ, ಅಲ್ಲೆಲ್ಲ ಕರ್ಕೊಂಡು ಹೋಗ್ಬಿಡ್ತಾನೆ, ಎಲ್ಲಾರು ಕರ್ಕೊಂಡು ಹೋಗ್ಲಿ ಬಿಡ್ರಿ.
ನಿಮಗೇನ್ ಹಕ್ಕಿದೆ? ಮತ್ತೆ ಹೋಗ್ತಾ ಹೋಗ್ತಾ ರೇ, ಇಲ್ಲಿ ತನಕ ಆಯ್ತು.
ತನಿಖೆ ಮಾಡ್ತಾ ಇದಾರೆ, ತನಿಖೆ ಆಗುತ್ತೆ.
ಒಂದ್ಸಲಿ ಒಂದೇ ಒಂದ್ಸಲಿ ಕೇಳಿದ್ರೇನ್ರಿ?
ನೀವ್ ಯಾಕೆ ಒದ್ದಾಡ್ತೀರಾ? ನೀವ್ ಯಾಕೆ ಮೈ ಪರ್ಸ್ಕೊಂತ ಇದ್ದೀರಾ?
ಒಂದು ಸಲ ಕೇಳಿದ್ರೇನ್ರಿ?
ಸುಮ್ನೆ ಏನ್ ನಿಮ್ ಕಡೆ ಏನಾದ್ರು ಆರೋಪ ಮಾಡಿದಾರ?
ಒಂದು ಸಲ ಕೇಳಿದ್ರೇನ್ರಿ? ಯಾಕೆ ಭೀಮಾ ತೋರಿಸ್ತಾ ಇರೋ ಗುಂಡಿಲಿ, ಭೀಮಾ ತೋರಿಸ್ತಿರೋ ಗುಂಡಿಯಲ್ಲಿ ಮಾಧ್ಯಮಗಳ ವರದಿ ಪ್ರಕಾರ ಯಾಕೆ ಸಿಕ್ತಿಲ್ಲ ಅಂತ ಕೇಳಿದ್ರೇನ್ರಿ?
ತನಿಖಾಧಿಕಾರಿಗಳು ನಿಮ್ಗೆ ಏನಾದ್ರು ಹೇಳಿದಾರ? ಈಗ ಭೀಮಾ ನಿಮ್ಮ ಇದು ಗ್ರಾಮ ಪಂಚಾಯತಿ, ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ, ನಿಮ್ ಗ್ರಾಮ ಪಂಚಾಯತಿ ಭೀಮಾ ಕಳ್ತನ ಮಾಡ್ತಾ ಇದ್ದ, ಹೆಣಗಳ ಮೇಲೆ ಇರುವಂತ ಒಡವೆ ಕದೀತಾ ಇದ್ದ ಅಂತ ಹೇಳಿದ್ಮೇಲೆ ಅವ್ರಿಗೆ ಗೊತ್ತಿದೆ ಅಲ್ವಾ ಅವ್ನು ಯಾರು ಅಂತ?
ಕೇಳಿದ್ರೇನ್ರಿ? ಕೇಳಿದ್ರ?
ಯಾಕೆ ಹೇಳ್ಬಾರ್ದು?
ಯಾರು ಅಂತ ಗೊತ್ತಿದೆಯಲ್ಲ, ಇನ್ನೇನಕ್
ಮಾತಿಗೆ
ಅವ್ರಿಗೆ ಗೊತ್ತಿರೋದನ್ನ
ಬಿಡಿ.
ಕೇಳ್ರಿ,
ಯಾಕೆ
ಯಾಕೆ ಗೊತ್ತಿದೆಯಲ್ಲ, ಎಲ್ಲರಿಗೂ
ಇಲ್ಲ, ಅಲ್ಲ, ಅದೇ ಕ್ಷೇತ್ರದಲ್ಲಿ ಕೆಲಸ
ಗೊತ್ತಿದ್ಮೇಲೆ ಮಾಸ್ಕ್
ಗೊತ್ತಿರೋಂತ ವಿಚಾರನೇ ಅಲ್ವಾ?
ಮಾಡ್ತಿದ್ದ, ಅದೇ ಕ್ಷೇತ್ರದಲ್ಲಿ ಕೆಲಸ
ಯಾಕೆ?
ಈಗ ನೀವ್ ಹೇಳಕ್ಕಿಂತ ಮುಂಚೆ ನಾನೇ ಆಗ್ಲೇ ಹೇಳ್ದೆ, ಧರ್ಮಾಧಿಕಾರಿಗಳೇ ಹೇಳಿದರೆ ಈ ತನಿಖೆಯನ್ನ ಸ್ವಾಗತ ಮಾಡ್ತೀವಿ, ತನಿಖೆ ಆಗ್ಲಿ
ಮಾಡ್ತಾ ಇದ್ದ, ಅದೇ ಕ್ಷೇತ್ರದಲ್ಲಿ 15 ವರ್ಷ ಇದ್ದ, ಕ್ಷೇತ್ರದ ಅಂಡರಲ್ಲೇ ಕೆಲಸ ಮಾಡ್ತಾ ಇದ್ದ. ಅವ್ನ್ ಯಾರು ಅಂತ ಧರ್ಮಸ್ಥಳದವ್ರಿಗೆ ಗೊತ್ತಿಲ್ಲ. ಆ
ಸರಿ ಸರ್, ಸರಿ ಮೇಡಮ್, ಇವಾಗ ಸರ್ ಇವಾಗ ಅದೇ
ಅಂತ. ನೀವ್ ಯಾಕೆ ಒದ್ದಾಡ್ತೀರಾ? ನೀವ್ ಯಾಕೆ ತನಿಖೆ ಆಗ್ಬಾರ್ದು ಅಂತ ಹೇಳ್ತೀರಾ? ತನಿಖೆ ಆಗ್ಲಿ ಬಿಡಿ,
ಯಾವನ್ ಹೇಳ್ದ ತನಿಖೆ ಆಗ್ಬಾರ್ದು ಅಂತ? ತನಿಖೆ ಆಗ್ಬಾರ್ದು ಅಂತ ಯಾರ ಬಾಯಲ್ಲಿ ಬಂದಿದೆ?
ಆಗ್ಲಿ ಬಿಡಿ. 6 ಕಿಲೋಮೀಟರ್ ಮುಂದಕ್ಕಾದ್ರೂ ಹೋಗ್ಲಿ, 10 ಕಿಲೋಮೀಟರ್ ಹಿಂದಕ್ಕಾದ್ರೂ ಬರ್ಲಿ, ಸಿಗ್ಲಿಲ್ಲ ಅಂದ್ರೆ ನಿಮ್ಗೆ ಸಂತೋಷ ಅಲ್ಲ.
ನೋಡಿ ನೋಡಿ ನೀವು ಅಲ್ಲಲ್ಲ ಸೂರ್ಯ ಅವರೇ, ನೀವು ಇವಾಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೀರ್ತಿ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ, ಅಲ್ಲಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಕೀರ್ತಿ ಅವರೇ, ಒಂದ್
ಅಲ್ಲಲ್ಲ, ಇವಾಗ್ಲೂ ಏನು ಧರ್ಮಸ್ಥಳದ, ಇವಾಗ್ಲೂ ಏನು ಅಲ್ಲ ರೇ, ಕ್ಷೇತ್ರದ ಸ್ಥಳದಲ್ಲಿ ಏನ್ ಅಗಿತಾ ಇಲ್ಲ ಈಗಲೂ ನೀವು?
ಈಗ
ನಿಮಿಷ.
ಕ್ಷೇತ್ರದ ಸ್ಥಳದಲ್ಲಿ ಅಗಿತಾ ಇಲ್ಲ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಾಗದಲ್ಲಿ ಅಗಿತಾ ಇರೋದು.
ಮೀಸಲು ಅರಣ್ಯ ಪ್ರದೇಶದಲ್ಲಿ ಮೀಸಲು ಅರಣ್ಯ ಪ್ರದೇಶದಲ್ಲಿ ಅಗ್ದಿರೋದು ಇಷ್ಟ ದಿನ.
ತಪ್ಪಲ್ವಾ? ಒಂದು ಮೀಸಲು ಅರಣ್ಯ ಪ್ರದೇಶದೊಳಗಡೆ ಟ್ರೆಸ್
ಊತಿರೋದು ತಪ್ಪಲ್ವಾ?
ಅಲ್ಲ ಅಲ್ಲ, ಮೀಸಲು ಅರಣ್ಯ
ಪಾಸ್ ಆಗಿರೋದು ಕೇಸ್ ಬುಕ್ ಮಾಡ್ಬೇಕಾಗಿತ್ತು, ಅವ್ರ ಮೇಲೆ ಕೇಸ್ ಬುಕ್
ತಪ್ಪಲ್ವಾ? ಊತಿರೋದು ತಪ್ಪಲ್ವಾ?
ಎಲ್ಲಿ ಓದ್ತಿದ್ದಾರೆ?
ರೇ, ಮೀಸಲು ಅರಣ್ಯ
ಅಗ್ದಿರೋದು
ಮಾಡ್ಬೇಕಾಗಿತ್ತು.
ಪ್ರದೇಶದಲ್ಲಿ ಎಷ್ಟು ಸಿಕ್ತ್ರಿ?
ತಪ್ಪಲ್ವಾ?
ಎಲ್ಲಿ ಓದ್ತಿದ್ದಾರೆ?
ಊತಾಕಿರೋದು ತಪ್ಪಲ್ವಾ?
ಈಗಾಗಲೇ ಅಸ್ಥಿ ಶವಗಳನ್ನು
ಮಾಮೂಲಿ ಊತಾಕಿದೀವಿ ಅಂತ ಹೇಳಿರೋದು
ಮೀಸಲು ಅರಣ್ಯ ಪ್ರದೇಶದಲ್ಲಿ ಎಷ್ಟು ಸಿಕ್ತು?
ಯಾಕೆ ಮಾತಾಡ್ತಾ ಇಲ್ಲ ನೀವು?
ತಪ್ಪಲ್ವಾ?
ಮೀಸಲು ಅರಣ್ಯ ಪ್ರದೇಶದಲ್ಲಿ ಎಷ್ಟು ಸಿಕ್ತು?
ಮೀಸಲು ಯಾಕೆ ಮಾತಾಡ್ತಾ ಇಲ್ಲ?
ಹೂತಾಕಿದ ಭೀಮನ್ನ ಒದ್ದು ಒದ್ದು ಕೇಳಿ, ಯಾಕೆ ಮೀಸಲು ಅರಣ್ಯ ಪ್ರದೇಶದಲ್ಲಿ ಹಾಕ್ದೆ ಅಂತ ಕೇಳಿ.
ಒಂದಾದ್ರೂ ಸಿಕ್ತಲ್ಲ. ಈಗ ಕೇಳ್ತಾರೆ ಬಿಡಿ, ತನಿಖಾಧಿಕಾರಿಗಳು ಕೇಳ್ತಾರೆ, ನೀವ್ಯಾಕೆ ಮೈ ಪರ್ಸ್ಕೊಂತ ಇದ್ದೀರಾ?
ಇಲ್ಲ ಅಂತಂದ್ರೆ ಅರಣ್ಯ ಪ್ರದೇಶದಲ್ಲಿ ಹೂತಿದ್ರೆ, ಮೀಸಲು ಅರಣ್ಯ ಪ್ರದೇಶದಲ್ಲಿ ಹೂತಿದ್ರೆ ಹೋಗಿ ಗ್ರಾಮ ಪಂಚಾಯತಿನ ಕೇಳಿ, ಹೋಗಿ ಗ್ರಾಮ ಪಂಚಾಯತಿನ ಕೇಳಿ, ಗ್ರಾಮ ಪಂಚಾಯತಿನ ಕೇಳ್ರಿ, ಹೋಗಿ ಗ್ರಾಮ
ಎಲ್ಲಪ್ಪ ಸಿಗ್ಲಿಲ್ವಲ್ಲ, ನೀವ್ ಹೇಳಿರೋ ಕಡೆ ಏನೋ ಸಿಕ್ಕಿಲ್ವಲ್ಲ ತೋರ್ಸು ಅಂತ ಕೇಳ್ತಾರೆ. ಯಾರ್ಯಾರು ಹೇಳಿದ್ರು ಹೇಳು ಅಂತ ಹೇಳ್ತಾರೆ.
ಯಾರು ಹೋಗ್ಲಿ ಅಂತ
ಗ್ರಾಮ ಪಂಚಾಯತಿ ರೆಕಾರ್ಡ್ಸ್ ನ ಪರಿಶೀಲನೆ ಮಾಡ್ತಾರೆ.
ಪಂಚಾಯತಿನ ಕೇಳ್ರಿ, ಹೋಗಿ ಗ್ರಾಮ ಪಂಚಾಯತಿನ ಕೇಳಿ. ನೀವಿಲ್ಲಿ ಕೂತ್ಕೊಂಡು ಧರ್ಮಸ್ಥಳ ಧರ್ಮಸ್ಥಳ ಯಾಕೆ ಹೇಳ್ತಿರೋ? ಗ್ರಾಮ ಪಂಚಾಯತಿನ ಕೇಳಿ, ಯಾಕಪ್ಪ ಮೀಸಲು ಅರಣ್ಯ ಪ್ರದೇಶದಲ್ಲಿ ಹೂತೆ, ಯಾಕಪ್ಪ ಸರ್ಕಾರಿ ಜಾಗದಲ್ಲಿ ಹೂತೆ ಅಂತ ಕೇಳಿ.
ನಾನೆಲ್ರಿ ಹೇಳ್ತಾ ಇದ್ದೀನಿ, ನೀವ್ ಹೇಳ್ತಾ ಇರೋದು ಧರ್ಮಸ್ಥಳ ಧರ್ಮಸ್ಥಳ ಧರ್ಮಸ್ಥಳಕ್ಕೆ ಅವಮಾನ, ಧರ್ಮಸ್ಥಳಕ್ಕೆ ಅಪಮಾನ.
ಅದನ್ ಬಿಟ್ಟು 15 ಪಾಯಿಂಟ್ ಆದ್ಮೇಲೂ, 15 ಪಾಯಿಂಟ್ ಆದ್ಮೇಲೂ ನಿಮ್ ಬಾಯಲ್ಲಿ ಒಂದೇ ಒಂದು ಸಲ, ಒಂದೇ ಒಂದು ಸಲ ನಿಮ್ ಬಾಯಲ್ಲಿ 15 ಪಾಯಿಂಟ್ ಅಲ್ಲಿ ಯಾಕೆ ಸಿಗ್ತಿಲ್ಲ?
ನೀವ್ ಹೇಳ್ತಾ ಇರೋದು ಅಲ್ಲಿ ಯಾಕೆ ಅಗಸ್ಬೇಕು, ಇಲ್ಲಿ ಯಾಕೆ ಅಗಸ್ಬೇಕು, ಅದ್ಯಾಕೆ ಗುಂಡಿ ತೋಡಿಸ್ಬೇಕು ಅಂತ ತೋರಿಸ್ತಾರೆ ಬಿಡಿ. ಏನು ಆಗಿಲ್ಲ ಅಂದ್ರೆ ಅವನ ಮೇಲೆ ಕೇಸ್ ಆಗುತ್ತೆ, ತಲೆ ಕೆಡಿಸ್ಕೊಂತೀರಾ?
ಇವತ್ತು ಓಪನ್ ಪ್ಲೇಸ್ ಅಲ್ಲಿ, ಇವತ್ತು ಓಪನ್ ಪ್ಲೇಸ್ ಅಲ್ಲಿ,
ಓಕೆ
ತಲೆ ಕೆಡಿಸ್ಕೊಂತೀರಾ?
ಇವತ್ತು ಓಪನ್ ಪ್ಲೇಸ್ ಅಲ್ಲಿ ಅಗಿತಾ ಇದ್ದಾರೆ.
ಈಗ
ಕೇಳಿಸ್ಕೊಳ್ರಿ, ನೀವು ಕೇಳಿಸ್ಕೊಳ್ಳಿ, ನೀವು
ಆಲ್ ರೈಟ್, ಇನ್ನಷ್ಟು ಮಾತಾಡೋಣ. ಆಲ್ ರೈಟ್,
20 ವರ್ಷದ UDRಗಳು
ಕೇಳಿಸ್ಕೊಳ್ರಿ.
ಇನ್ನಷ್ಟು ಮಾತಾಡೋಣ.
ಇವತ್ತು ಓಪನ್
ಏನಾಗಿದಾವೆ, ಆ
ನಾನೊಂದು ಚಿಕ್ಕ ಬ್ರೇಕ್
ಪ್ಲೇಸ್ ಅಲ್ಲಿ ಅಗಿತಾ
ಹೆಣಗಳು
ತಗೋಬೇಕು.
ಇದ್ದಾರೆ.
ರೈಟ್
ಜನ ನಿಂತ್ಕೊಂಡು
ಎಲ್ಲೋದ್ವು ಪರಿಶೀಲನೆ ಅಂತ ಬಿಡಿ.
ಕೀರ್ತಿ, ದಯವಿಟ್ಟು ನಮ್ ಜೊತೆ ಸಂಪರ್ಕದಲ್ಲಿರಿ.
ಸುತ್ತ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಜನ
ನಿಮ್ಮನ್ನು ನೋಡ್ತಾ ಇದ್ದಾರೆ, ನಿಮ್ಮನ್ನು
ಕೀರ್ತಿ,
ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಅಲ್ಲಿ
ಉಗಿತಾ ಇದ್ದಾರೆ ಜನ,
ದಯವಿಟ್ಟು ನಮ್ ಜೊತೆ ಸಂಪರ್ಕದಲ್ಲಿರಿ, ಇನ್ನಷ್ಟು
ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ.
ನಿಮ್ಮನ್ನ
ಮಾತಾಡೋಣ.
ಏನ್
ದಿನೇಶ್
ನೋಡ್ತಾ ಇದ್ದಾರೆ.
ಸಿಕ್ತು?
ಅವರೇ, ನೀವು ಕೂಡ ಸಂಪರ್ಕದಲ್ಲಿರಿ.
ನೀವೆಲ್ಲ ಬಾಡಿಗೆ ಭಾಷಣಕಾರ.
ಒಂದು 11-12 ದಿನಗಳಾಯ್ತು, ಇಷ್ಟೊಂದು 15-16 ಗುಂಡಿಗಳಾಯ್ತು, ಇಷ್ಟೊಂದು ಆಳ ಆಗಲ, ಇಷ್ಟೊಂದು ತನಿಖೆ, ಇನ್ನೇನು ಮುಂದೇನು? ಇನ್ನು ಅಣ್ಣಪ್ಪನ ಬೆಟ್ಟದಲ್ಲೂ ಒಂದಿಷ್ಟು ಅಗದ್ ಹಾಕ್ತೀರಾ? ನೀವ್ ಯಾರು ಇದ್ರ ಬಗ್ಗೆ ಕೇಳ್ಬಿಡಿ, ಕಾಯಿರಿ, ಸುಮ್ಮನ್ ಬಾಯಿ ಮುಚ್ಕೊಂಡಿರಿ ಅಂದ್ರೆ ಏನು? ಯಾರೇ ಬಂದ್ ಮಾಸ್ಕ್ ಹಾಕೊಂಡ್ ಬಂದ್ರು, ಈ why mask, why that mask, ಹೀಗೆ ನೂರಾರು. ನಮ್ ಜೊತೆ ಸಾಮಾಜಿಕ ಹೋರಾಟಗಾರ ಪತ್ರಕರ್ತ ಕೀರ್ತಿ ಜಾಯಿನ್ ಆಗಿದ್ದಾರೆ. ಕೀರ್ತಿ, ಏನ್ ಹೇಳಕ್ ಬಯಸ್ತೀರಾ? ನೀವ್ ಯಾಕ್ರಿ ಇಷ್ಟೊಂದು ಗಡಿಬಿಡಿ ಮಾಡ್ತೀರಾ? ಯಾಕ್ರಿ ನೀವು ಇವಾಗ್ಲೇ ಕೇಳಕ್ ಹೋಗ್ತೀರಾ? SIT ತನಿಖೆ ಮುಗಿಯೋವರೆಗೂ ನೀವು ಸುಮ್ನಿರಿ, ಇಂಥದಕ್ಕೆಲ್ಲ ಏನ್ ಹೇಳಕ್ ಬಯಸ್ತೀರಾ?
ಹೌದು, ನಾವು ಸುಮ್ಮನೆ ಇದೀವಿ. ಯಾರಿಲ್ಲಿ ಕೇಳ್ತಾ ಇದ್ದಾರೆ? ನಾವು ಸುಮ್ಮನೆ ಇದೀವಿ. ಆದ್ರೆ ನಮ್ ಪ್ರಶ್ನೆ ಏನು ಅಂತಂದ್ರೆ, ಗುಂಡಿಗಳನ್ನ ಮಾರ್ಕ್ ಮಾಡಿ ನಂಬರ್ ಕೊಟ್ಟಿದ್ರಲ್ಲ, ಒಂದರಲ್ಲಿಷ್ಟು, ಎರಡರಲ್ಲಿಷ್ಟು, ಮೂರರಲ್ಲಿಷ್ಟು, ಐದರಲ್ಲಿಷ್ಟು, 13ರಲ್ಲಿ ಇಷ್ಟಕ್ಕಿಷ್ಟೇ ಅಂತ ಹೇಳಿ ಡೀಟೇಲ್ಸ್ ಕೊಟ್ರಲ್ಲ, ಆಯ್ತು. ನಾನು ಹೇಳ್ತಾ ಇರೋದು, ಇವರೆಲ್ಲ ನ್ಯಾಯ ನ್ಯಾಯ ನ್ಯಾಯಕ್ಕೋಸ್ಕರ ಹೋರಾಟ ಅಂದವರು, ಅವ್ರಿಗೆ ಬದ್ಧತೆ ಇದ್ರೆ ಯಾಕಪ್ಪ ಭೀಮಾ ಹುಡುಕ್ತಿರೋ, ಇಷ್ಟು ಜಾಗದಲ್ಲಿ ಒಂದೂ ಸಿಗಲಿಲ್ಲ ಅನ್ನೋ ಪ್ರಶ್ನೆ ಕೇಳಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಸುಮ್ನೆ ಇವತ್ತಿಲ್ಲಿ ಕುತ್ಕೊಂಡು ತೋಡ್ಲಿ ಬಿಡ್ರಿ, 50 ತೋಡ್ಲಿ, 100 ತೋಡ್ಲಿ, 1000 ತೋಡ್ಲಿ, ಹೋಗಿ ಹಂಗೇ ಸ್ಮಶಾನದ ಕಡೆಗೆ ಹೋಗಿ, ಧರ್ಮಸ್ಥಳ ದಾಟಿ ಇನ್ನೊಂದು 6 ಕಿಲೋಮೀಟರ್ ಆ ಕಡೆ ಹೋಗಿ ತೋರಿಸ್ತಾ ಹೋಗ್ತಾನೆ ಭೀಮಾ, ನೋಡ್ತಾ ಹೋಗೋಣ ನಾವು.
ಇದರಲ್ಲಿ ಧರ್ಮಸ್ಥಳದ ಹೆಸರನ್ನ ಯಾರು ಹಾಳು ಮಾಡ್ತಿಲ್ಲ, ಅವರೇ ಏನು ಹೇಳ್ತಾ ಇಲ್ಲ, ಇದ್ರಲ್ಲಿ ಬೇರೆ ಪ್ರಧಾನಿಗಳೇ ಏನು ಹೇಳ್ತಾ ಇಲ್ಲ, ನೀವ್ ಯಾಕೆ ಅವ್ರ ಹೆಸರನ್ನ ಮಾತಾಡ್ತೀರಾ?
ಭದ್ರತೆ ಬೇಕು, ಹೌದಲ್ವಾ? ಅಲ್ಲ ರೀ, ಲೀಗಲಿ ಇಲ್ಲಿ ತನಕ ಒಂದು FIR ಅವ್ರ ಹೆಸರಿಲ್ಲ, ಇಲ್ಲಿ ತನಕ ಅವ್ರಿಗೆ ನೋಟಿಸ್ ಹೋಗಿಲ್ಲ. ಏನ್ ಹೇಳಿದ್ರು SIT ಬಂದ ತಕ್ಷಣ ನಾವ್ ಇದನ್ನ ಸ್ವಾಗತಿಸ್ತೀವಿ, ಆಯ್ತು ದೇವಸ್ಥಾನದ ಮೇಲಿರುವ ಒಂದು ಕಳಂಕ ಇದರಿಂದನಾದ್ರೂ ಹೋಗ್ಲಿ ಅಂತ ಹೇಳಿ ಕಾಯ್ತಾ ಇದ್ದಾರೆ ತಾಳ್ಮೆಯಿಂದ. ಹೇಳಿದ್ರೆ ಏನ್ ಹೇಳ್ತಾ ಇದ್ರಿ? ಇವಾಗ ನಮ್ಗೇನ್ ಹೇಳ್ತಾ ಇದ್ರು ಅದನ್ನೇ ಹೇಳ್ತಾ ಇದ್ರಿ. ಏನಕ್ಕಷ್ಟು ಅರ್ಜೆಂಟು ವೀರೇಂದ್ರ ಹೆಗ್ಗಡೆ ಅವ್ರಿಗೆ? ಏನಕ್ಕೆ ಇಷ್ಟು ಬೇಗ ರಿಯಾಕ್ಟ್ ಮಾಡ್ಬೇಕು? ಆಗ್ಲಿ ಭೀಮಾ ಬಂದಿದ್ದಾನೆ ಅಂತ ಭಯ ಕಿತ್ಕೋತಾ ಅಂತ ಇವರೇ ಮಾತಾಡ್ತಾ ಇದ್ರು, ಇವತ್ತು ಅವ್ರು ಏನು ಮಾತಾಡ್ತಿಲ್ಲ ಅಂದ್ರೆ ಯಾಕೆ ಮಾತಾಡ್ತಾ ಇಲ್ಲ, ಅವ್ರು ಯಾಕೆ ಏನು ಹೇಳ್ತಾ ಇಲ್ಲ?
ಎಸ್ ಸೂರ್ಯ ಮುಕುಂದರಾಜ್ ಅವರು,
ನಾವ್ ಹೇಳ್ತಾ ಇದ್ವಿ ಆ ಕ್ಷೇತ್ರದ ಭಕ್ತರಾಗಿ.
ಈಗ ಅದನ್ನೇ ನಾನು ಹೇಳ್ತಾ ಇರೋದು. ಈಗ ಇದು ಕಿರಿಕ್ ಕೀರ್ತಿ ಮೇಲೆ ಎಲ್ಲಾರ್ಗೂ ಒಂದು ಡೌಟ್ ಏನಿದೆ ಅಂದ್ರೆ, ಕಿರಿಕ್ ಕೀರ್ತಿ ಯಾಕೆ ಮಾತಾಡ್ತಿರೋದು ಅಂತ. ಏನ್ ಧರ್ಮಾಧಿಕಾರಿಗಳು ಏನಾದ್ರು ಹೇಳಿದಾರ?
ನೋ ಪರ್ಸನಲ್ ಅಲಿಗೇಷನ್. ಅವ್ರು ಯಾಕೆ ಮಾತಾ? ಓಕೆ,
ಅಥವಾ ಈಗ
ಯಾಕೆ
ಅದ್ಯಾಕೆ
ನಾನು ಒಂದ್ ನಿಮಿಷ ಇರಿ, ನಾನು
ಮಾತಾಡಬಾರ್ದು?
ಆಯ್ತು, ಯಾಕೆ
ಮಾತು
ಯಾಕೆ ಮಾತಾಡಬಾರ್ದು?
ಮಾತಾಡ್ತಿದ್ದೀರಾ ಕೀರ್ತಿ ಅವರೇ?
ಈಗ ಎರಡು ಕಡೆ
ಒಬ್ಬ ಭೀಮ್ಗೆ
ಅಲ್ಲ, ನಿಮಗ್ ಭೀಮಾ ಹೇಳಿದಾನ?
ಇರೋರು ಎರಡು
ಭೀಮ್ದು ಯಾಕೆ ಮಾತಾಡಬಾರ್ದು?
ನಿಮಗ್ ಭೀಮಾ ಹೇಳಿದಾನ ಅಂತ?
ಕಿರಿಕ್ ಕೀರ್ತಿ ಅವರೇ, ನಾನೆಲ್ಲೂ ಹೇಳೇ ಇಲ್ವಲ್ಲ.
ನಿಮಗ್ ಭೀಮಾ ಹೇಳದ್ನೇನ್ರಿ ಮಾತಾಡಿ ಅಂತ?
ನಾನು ಹೇಳ್ತಾ ಇರೋದು ಪೊಲೀಸ್ ಅವರು ತನಿಖೆ ಮಾಡ್ತಾ ಇದಾರೆ, ತನಿಖಾಧಿಕಾರಿಗಳು ತನಿಖೆ ಮಾಡ್ತಾರೆ, ತನಿಖೆ ಮುಗಿದ ಮೇಲೆ ಏನಾಗ್ಬೇಕು ಅದಾಗುತ್ತೆ.
ನಿಮಗ್ ಭೀಮಾ ಹೇಳತ್ತ ಮಾತಾಡಿ ಅಂತ? ನನ್ನ ಧರ್ಮಸ್ಥಳ ನಾನ್ ಮಾತಾಡ್ತೀನಿ, ನನ್ನ ಧರ್ಮಸ್ಥಳ ನಾನ್ ಮಾತಾಡ್ತೀನಿ, ನನ್ನ ಕ್ಷೇತ್ರ ನಾನ್ ಮಾತಾಡ್ತೀನಿ.
ಧರ್ಮಾಧಿಕಾರಿಗಳ ಹೆಸರನ್ನ ಯಾರು ಹೇಳೇ ಇಲ್ಲ.
ಭೀಮಾ ನಿಮ್ಮವನೇನ್ರಿ?
ಭೀಮಾ ಏನಾದ್ರು ಹೇಳಿದನ?
ಭೀಮನ್ ನೀವು ಕರ್ಕೊಂಬಂದ್ರೇನ್ರಿ?
164 ಸ್ಟೇಟ್ಮೆಂಟ್ ಅಲ್ಲಿ ಏನಾದ್ರು ಹೇಳಿದನ?
ಭೀಮನ್ ನೀವು ಕರ್ಕೊಂಬಂದ್ರ? ನೀವ್ ಯಾಕೆ ಮಾತಾಡ್ತಾ ಇದ್ದೀರಾ?
ಯಾರು ನೀವೇ ಸಾಕಿರ್ಬೇಕು ಅವನ್ನ, ನೀವೇ ನಿಮ್ಗೇನ್ ಗೊತ್ತು?
ನೀವ್ ಯಾಕೆ ಮಾತಾಡ್ತಾ ಇದ್ದೀರಾ? ನಿಮಗೇನ್ ಭದ್ರತೆ ಇದೆ?
ಹಂಗಾರೆ 6 ಕಿಲೋಮೀಟರ್ ಮುಂದಕ್ಕೆ ಹೋಗ್ಬಿಡ್ತಾನೆ, ಅಲ್ಲೆಲ್ಲ ಕರ್ಕೊಂಡು ಹೋಗ್ಬಿಡ್ತಾನೆ, ಎಲ್ಲಾರು ಕರ್ಕೊಂಡು ಹೋಗ್ಲಿ ಬಿಡ್ರಿ.
ನಿಮಗೇನ್ ಹಕ್ಕಿದೆ? ಮತ್ತೆ ಹೋಗ್ತಾ ಹೋಗ್ತಾ ರೇ ಇಲ್ಲಿ ತನಕ ಆಯ್ತು.
ತನಿಖೆ ಮಾಡ್ತಾ ಇದಾರೆ, ತನಿಖೆ ಆಗುತ್ತೆ.
ಒಂದ್ಸಲಿ ಒಂದೇ ಒಂದ್ಸಲಿ ಕೇಳಿದ್ರೇನ್ರಿ?
ನೀವ್ ಯಾಕೆ ಒದ್ದಾಡ್ತೀರಾ? ನೀವ್ ಯಾಕೆ ಮೈಕ್ ಪರ್ಚ್ಕೊಂತ ಇದ್ದೀರಾ?
ಒಂದು ಸಲ ಕೇಳಿದ್ರೇನ್ರಿ?
ಸುಮ್ಮನೆ ಏನ್ ನಿಮ್ ಕಡೆ ಏನಾದ್ರು ಆರೋಪ ಮಾಡಿದಾರ?
ಒಂದು ಸಲ ಕೇಳಿದ್ರೇನ್ರಿ? ಯಾಕೆ ಭೀಮಾ ತೋರಿಸ್ತಾ ಇರೋ ಗುಂಡಿಲಿ, ಭೀಮಾ ತೋರಿಸ್ತಿರೋ ಗುಂಡಿಯಲ್ಲಿ ಮಾಧ್ಯಮಗಳ ವರದಿ ಪ್ರಕಾರ ಯಾಕೆ ಸಿಕ್ತಿಲ್ಲ ಅಂತ ಕೇಳಿದ್ರೇನ್ರಿ?
ತನಿಖಾಧಿಕಾರಿಗಳು ನಿಮ್ಗೆ ಏನಾದ್ರು ಹೇಳಿದಾರ? ಈಗ ಭೀಮಾ ನಿಮ್ಮ ಇದು ಗ್ರಾಮ ಪಂಚಾಯತಿ, ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ, ನಿಮ್ ಗ್ರಾಮ ಪಂಚಾಯತಿ ಭೀಮಾ ಕಳ್ತನ ಮಾಡ್ತಾ ಇದ್ದ, ಹೆಣಗಳ ಮೇಲೆ ಇರುವಂತ ಒಡವೆ ಕದೀತಾ ಇದ್ದ ಅಂತ ಹೇಳಿದ್ಮೇಲೆ ಅವ್ರಿಗೆ ಗೊತ್ತಿದೆ ಅಲ್ವಾ ಅವ್ನು ಯಾರು ಅಂತ?
ಕೇಳಿದ್ರ?
ಹಾ, ಯಾಕೆ ಹೇಳ್ಬಾರ್ದು?
ಯಾರು ಅಂತ ಗೊತ್ತಿದೆಯಲ್ಲ,
ಅವ್ರಿಗೆ ಗೊತ್ತಿರೋದನ್ನ
ಮತ್ ಕೇಳ್ರಿ.
ಇನ್ನೇನಕ್ ಬಿಡಿ.
ಯಾಕೆ ಹೇಳ್ಬಾರ್ದು?
ಯಾಕೆ ಗೊತ್ತಿದೆಯಲ್ಲ, ಎಲ್ಲರಿಗೂ
ಇಲ್ಲ ಅಲ್ಲ, ಅದೇ ಕ್ಷೇತ್ರದಲ್ಲಿ ಕೆಲಸ
ಗೊತ್ತಿದ್ಮೇಲೆ ಮಾಸ್ಕ್
ಗೊತ್ತಿರೋಂತ ವಿಚಾರನೇ ಅಲ್ವಾ?
ಮಾಡ್ತಿದ್ದ, ಅದೇ ಕ್ಷೇತ್ರದಲ್ಲಿ ಕೆಲಸ
ಯಾಕೆ?
ಈಗ ನೀವ್ ಹೇಳಕ್ಕಿಂತ ಮುಂಚೆ ನಾನೇ ಆಗ್ಲೇ ಹೇಳ್ದೆ, ಧರ್ಮಾಧಿಕಾರಿಗಳೇ ಹೇಳಿದರೆ ಈ ತನಿಖೆಯನ್ನ ಸ್ವಾಗತ ಮಾಡ್ತೀವಿ, ತನಿಖೆ ಆಗ್ಲಿ
ಮಾಡ್ತಾ ಇದ್ದ, ಅದೇ ಕ್ಷೇತ್ರದಲ್ಲಿ 15 ವರ್ಷ ಇದ್ದ, ಕ್ಷೇತ್ರದ ಅಂಡರಲ್ಲೇ ಕೆಲಸ ಮಾಡ್ತಾ ಇದ್ದ. ಅವ್ನ್ ಯಾರು ಅಂತ ಧರ್ಮಸ್ಥಳದವ್ರಿಗೆ ಗೊತ್ತಿಲ್ಲ. ಆ
ಸರಿ ಸರ್, ಸರಿ ಮೇಡಮ್, ಇವಾಗ
ಅಂತ. ನೀವ್ ಯಾಕೆ ಒದ್ದಾಡ್ತೀರಾ? ನೀವ್ ಯಾಕೆ ತನಿಖೆ ಆಗ್ಬಾರ್ದು ಅಂತ ಹೇಳ್ತೀರಾ? ತನಿಖೆ ಆಗ್ಲಿ ಬಿಡಿ,
ಅದೇ
ಯಾವನ್ ಹೇಳ್ದ ತನಿಖೆ ಆಗ್ಬಾರ್ದು ಅಂತ? ತನಿಖೆ ಆಗ್ಬಾರ್ದು ಅಂತ ಯಾರ ಬಾಯಲ್ಲಿ ಬಂದಿದೆ?
ಆಗ್ಲಿ ಬಿಡಿ. 6 ಕಿಲೋಮೀಟರ್ ಮುಂದಕ್ಕಾದ್ರೂ ಹೋಗ್ಲಿ, 10 ಕಿಲೋಮೀಟರ್ ಹಿಂದಕ್ಕಾದ್ರೂ ಬರ್ಲಿ, ಸಿಗ್ಲಿಲ್ಲ ಅಂದ್ರೆ ನಿಮ್ಗೆ ಸಂತೋಷ ಅಲ್ಲ.
ನೋಡಿ ನೋಡಿ ನೀವು ಅಲ್ಲಲ್ಲ ಸೂರ್ಯ ಅವರೇ, ನೀವು ಇವಾಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೀರ್ತಿ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ, ಅಲ್ಲಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಕೀರ್ತಿ ಅವರೇ, ಒಂದ್
ಅಲ್ಲಲ್ಲ, ಇವಾಗ್ಲೂ ಏನು ಧರ್ಮಸ್ಥಳದ, ಇವಾಗ್ಲೂ ಏನು ಅಲ್ಲ ರೀ, ಕ್ಷೇತ್ರದ ಸ್ಥಳದಲ್ಲಿ ಏನ್ ಅಗಿತಾ ಇಲ್ಲ ಈಗಲೂ ನೀವು?
ಈಗ
ನಿಮಿಷ.
ಕ್ಷೇತ್ರದ ಸ್ಥಳದಲ್ಲಿ ಅಗಿತಾ ಇಲ್ಲ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಾಗದಲ್ಲಿ ಅಗಿತಾ ಇರೋದು.
ಮೀಸಲು ಅರಣ್ಯ ಪ್ರದೇಶದಲ್ಲಿ ಮೀಸಲು ಅರಣ್ಯ ಪ್ರದೇಶದಲ್ಲಿ ಅಗ್ದಿರೋದು ಇಷ್ಟ ದಿನ.
ತಪ್ಪಲ್ವಾ? ಒಂದು ಮೀಸಲು ಅರಣ್ಯ ಪ್ರದೇಶದೊಳಗಡೆ ಟ್ರೆಸ್
ಊತಿರೋದು ತಪ್ಪಲ್ವಾ?
ಅಲ್ಲ ಅಲ್ಲ, ಮೀಸಲು ಅರಣ್ಯ
ಪಾಸ್ ಆಗಿರೋದು ಕೇಸ್ ಬುಕ್ ಮಾಡ್ಬೇಕಾಗಿತ್ತು, ಅವ್ರ ಮೇಲೆ ಕೇಸ್ ಬುಕ್
ತಪ್ಪಲ್ವಾ? ಊತಿರೋದು ತಪ್ಪಲ್ವಾ?
ಎಲ್ಲಿ ಓದಿದ್ದಾರೆ?
ಮೀಸಲು ಅರಣ್ಯ
ಊತಿರೋದು
ಮಾಡ್ಬೇಕಾಗಿತ್ತು.
ಪ್ರದೇಶದಲ್ಲಿ ಎಷ್ಟು ಸಿಕ್ತ್ರಿ?
ತಪ್ಪಲ್ವಾ?
ಎಲ್ಲಿ ಓದ್ತಿದ್ದಾರೆ?
ಊತಾಕಿರೋದು ತಪ್ಪಲ್ವಾ?
ಈಗಾಗಲೇ ಅಸ್ಥಿ ಶವಗಳನ್ನು
ಮಾಮೂಲ ಊತಾಕಿದೀವಿ ಅಂತ ಹೇಳಿರೋದು
ಮೀಸಲು ಅರಣ್ಯ ಪ್ರದೇಶದಲ್ಲಿ ಎಷ್ಟು ಸಿಕ್ತು?
ಯಾಕೆ ಮಾತಾಡ್ತಾ ಇಲ್ಲ ನೀವು?
ತಪ್ಪಲ್ವಾ?
ಮೀಸಲು ಹುಟ್ಟಿದಾರಲ್ಲ, ಯಾಕೆ ಮಾತಾಡ್ತಾ ಇಲ್ಲ?
ಮೀಸಲು ಅರಣ್ಯ ಪ್ರದೇಶದಲ್ಲಿ ಎಷ್ಟು ಸಿಕ್ತು? ಹೂತ್ ಹಾಕಿದ ಭೀಮನ್ನ ಒದ್ದು ಒದ್ದು ಕೇಳಿ, ಯಾಕೆ ಮೀಸಲು ಅರಣ್ಯ ಪ್ರದೇಶದಲ್ಲಿ ಹಾಕ್ದೆ ಅಂತ ಕೇಳಿ.
ಒಂದಾದ್ರೂ ಸಿಕ್ತಲ್ಲ. ಈಗ ಕೇಳ್ತಾರೆ ಬಿಡಿ, ತನಿಖಾಧಿಕಾರಿಗಳು ಕೇಳ್ತಾರೆ, ನೀವ್ಯಾಕೆ ಮೈಕ್ ಪರ್ಚ್ಕೊಂತ ಇದ್ದೀರಾ?
ಇಲ್ಲ ಅಂತಂದ್ರೆ ಅರಣ್ಯ ಪ್ರದೇಶದಲ್ಲಿ ಹೂತಿದ್ರೆ, ಮೀಸಲು ಅರಣ್ಯ ಪ್ರದೇಶದಲ್ಲಿ ಹೂತಿದ್ರೆ ಹೋಗಿ ಗ್ರಾಮ ಪಂಚಾಯತಿ ಕೇಳಿ, ಹೋಗಿ ಗ್ರಾಮ ಪಂಚಾಯತಿನ್ ಕೇಳಿ, ಗ್ರಾಮ ಪಂಚಾಯತಿನ್ ಕೇಳ್ರಿ ಹೋಗಿ, ಗ್ರಾಮ ಪಂಚಾಯತಿನ್ ಕೇಳ್ರಿ ಹೋಗಿ, ಗ್ರಾಮ ಪಂಚಾಯತಿನ್ ಕೇಳಿ.
ಎಲ್ಲಪ್ಪ ಸಿಗ್ಲಿಲ್ವಲ್ಲ, ನೀನ್ ಹೇಳಿರೋ ಕಡೆ ಏನೋ ಸಿಕ್ಕಿಲ್ವಲ್ಲ, ತೋರ್ಸು ಅಂತ ಕೇಳ್ತಾರೆ. ಯಾರ್ಯಾರು ಹೇಳಿದ್ರು ಹೇಳು ಅಂತ ಹೇಳ್ತಾರೆ. ನೆಕ್ಸ್ಟ್ ಗ್ರಾಮ ಪಂಚಾಯತಿ ರೆಕಾರ್ಡ್ಸ್ ನ ಪರಿಶೀಲನೆ ಮಾಡ್ತಾರೆ.
ನೀವಿಲ್ಲಿ ಕೂತ್ಕೊಂಡು ಧರ್ಮಸ್ಥಳ ಧರ್ಮಸ್ಥಳ ಯಾಕೆ ಹೇಳ್ತಿರೋ? ಗ್ರಾಮ ಪಂಚಾಯತಿನ್ ಕೇಳಿ, ಯಾಕಪ್ಪ ಮೀಸಲು ಅರಣ್ಯ ಪ್ರದೇಶದಲ್ಲಿ ಹೂತೆ, ಯಾಕಪ್ಪ ಸರ್ಕಾರಿ ಜಾಗದಲ್ಲಿ ಹೂತೆ ಅಂತ ಕೇಳಿ.
ನಾನೆಲ್ರಿ ಹೇಳ್ತಾ ಇದ್ದೀನಿ, ನೀವ್ ಹೇಳ್ತಾ ಇರೋದು ಧರ್ಮಸ್ಥಳ ಧರ್ಮಸ್ಥಳ ಧರ್ಮಸ್ಥಳಕ್ಕೆ ಅವಮಾನ, ಧರ್ಮಸ್ಥಳಕ್ಕೆ ಅಪಮಾನ ನೀವ್ ಹೇಳ್ತಾ ಇರೋದು.
ಅದನ್ ಬಿಟ್ಟು 15 ಪಾಯಿಂಟ್ ಆದ್ಮೇಲೂ 15 ಪಾಯಿಂಟ್ ಆದ್ಮೇಲೂ ನಿಮ್ ಬಾಯಲ್ಲಿ ಒಂದೇ ಒಂದು ಸಲ, ಒಂದೇ ಒಂದು ಸಲ ನಿಮ್ ಬಾಯಲ್ಲಿ 15 ಪಾಯಿಂಟ್ ಅಲ್ಲಿ ಯಾಕೆ ಸಿಗ್ತಿಲ್ಲ?
ಅಲ್ಲಿ ಯಾಕೆ ಅಗಸ್ಬೇಕು, ಇಲ್ಲಿ ಯಾಕೆ ಅಗಸ್ಬೇಕು, ಅದ್ಯಾಕೆ ಗುಂಡಿ ತೋಡಿಸ್ಬೇಕು ಅಂತ ತೋರಿಸ್ತಾನಿರಿ. ಏನು ಆಗಿಲ್ಲ ಅಂದ್ರೆ ಅವನ ಮೇಲೆ ಕೇಸ್ ಆಗುತ್ತೆ, ತಲೆ ಕೆಡಿಸ್ಕೊಂತೀರಾ,
ಇವತ್ತು ಓಪನ್ ಪ್ಲೇಸ್ ಅಲ್ಲಿ,
ಓಕೆ
ತಲೆ ಕೆಡಿಸ್ಕೊಂತೀರಾ.
ಇವತ್ತು ಓಪನ್ ಪ್ಲೇಸ್ ಅಲ್ಲಿ ಅಗಿತಾ ಇದ್ದಾರೆ.
ಈಗ
ಕೇಳಿಸ್ಕೊಳ್ರಿ, ನೀವು ಕೇಳಿಸ್ಕೊಳ್ಳಿ, ನೀವು
ಆಲ್ ರೈಟ್, ಇನ್ನಷ್ಟು ಮಾತಾಡೋಣ. ಆಲ್ ರೈಟ್,
20 ವರ್ಷದ UDR ಗಳು
ಕೇಳಿಸ್ಕೊಳ್ರಿ.
ಇನ್ನಷ್ಟು ಮಾತಾಡೋಣ.
ಇವತ್ತು ಓಪನ್
ಏನಾಗಿದಾವೆ, ಆ
ನಾನೊಂದು ಚಿಕ್ಕ ಬ್ರೇಕ್
ಪ್ಲೇಸ್ ಅಲ್ಲಿ ಅಗಿತಾ
ಹೆಣಗಳು
ತಗೋಬೇಕು.
ಇದ್ದಾರೆ.
ರೈಟ್,
ಜನ ನಿಂತ್ಕೊಂಡು ಸುತ್ತ
ಎಲ್ಲೋದ್ವು ಪರಿಶೀಲನೆ ಬಿಡಿ.
ಕೀರ್ತಿ, ದಯವಿಟ್ಟು ನಮ್ ಜೊತೆ ಸಂಪರ್ಕದಲ್ಲಿರಿ.
ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಜನ
ನಿಮ್ಮನ್ನು ನೋಡ್ತಾ ಇದಾರೆ, ನಿಮ್ಮನ್ನು
ಕೀರ್ತಿ,
ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಅಲ್ಲಿ
ಉಗಿತಾ ಇದಾರೆ ಜನ,
ದಯವಿಟ್ಟು ನಮ್ ಜೊತೆ ಸಂಪರ್ಕದಲ್ಲಿರಿ.
ಜನ ನಿಂತ್ಕೊಂಡು
ಇನ್ನಷ್ಟು
ನಿಮ್ಮನ್ನ
ನೋಡ್ತಾ ಇದ್ದಾರೆ.
ಮಾತಾಡೋಣ.
ಏನ್
ದಿನೇಶ್
ನೋಡ್ತಾ ಇದಾರೆ.
ಸಿಕ್ತು?
ಅವರೇ, ನೀವು ಕೂಡ ಸಂಪರ್ಕದಲ್ಲಿರಿ.
ನೀವೆಲ್ಲ ಬಾಡಿಗೆ ಬಾರಿಸ್ತಕ್ಕ.
ಒಂದು